ಅದೇ ರೀತಿ ಇನ್ನಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ತುಮಕೂರು ಕ್ಷೇತ್ರದಿಂದ ವಿ ಸೋಮಣ್ಣಗೆ ಟಿಕೆಟ್. ವಿ ಸೋಮಣ್ಣ ಇನ್ನೇನು ಪಕ್ಷನೇ ಬಿಟ್ಟು ಹೋಗ್ತೀನಿ ಅಂತ ಇದ್ರು, ಆದ್ರೆ ಕೊನೆಗೂ ಈಗ ಲೋಕಸಭೆಗೆ ಅವಕಾಶ ಮಾಡಲಿಕೊಳ್ಳಾಗ್ತಾ ಇದೆ. ಭಾರಿ ಚರ್ಚೆಗೆ ಗ್ರಾಸವಾಗಿದ್ದ ತುಮಕೂರು ಕ್ಷೇತ್ರ ಅಂತ ಮಾಧುಸ್ವಾಮಿ ಪರ ಬ್ಯಾಟಿಂಗ್ ಮಾಡಿದ್ರು ಯಡಿಯೂರಪ್ಪನವರು. ಆರಂಭದಲ್ಲಿ ಮಾಧುಸ್ವಾಮಿ ಕೂಡ ಪ್ರಚಾರ ಮಾಡಿದ್ರು. ಅಂತಿಮವಾಗಿ ಹೈಕಮಾಂಡ್ ವಿ ಸೋಮಣ್ಣಗೆ ಮಣೆ ಹಾಕಿದೆ. ಹಲವು ಬಾರಿ ಬಹಿರಂಗ ಅಸಮಾಧಾನ ಹೊರಹಾಕಿದ್ರು ಕೂಡ ವಿ ಸೋಮಣ್ಣ ಪರ ಈಗ ಟಿಕೆಟ್ ಘೋಷಣೆ ಮಾಡಲಾಗಿದೆ. ತುಮಕೂರು ಕ್ಷೇತ್ರದಿಂದ ವಿ ಸೋಮಣ್ಣ ಹೆಸರು ಬಲವಾಗಿ ಕೇಳಿಬಂತು. ಭಾರಿ ಚರ್ಚೆಗೆ ಗ್ರಾಸವಾಗಿದ್ದಂತಹ ತುಮಕೂರು ಕ್ಷೇತ್ರದ ಟಿಕೆಟ್ ಅಂತಿಮವಾಗಿ ಮತ್ತೆ ಸೋಮಣ್ಣ ಪಾಲಾಗಿದೆ. ರಾಜ್ಯಸಭೆಗೂ ಕೂಡ ಟಿಕೆಟ್ ಕೇಳಿದ್ದೀನಿ ಅನ್ನುವಂಥ ಮಾತನ್ನ ಸೋಮಣ್ಣನೇ ಹೇಳಿದ್ರು. ಈಗ ರಾಜ್ಯಸಭೆ ಟಿಕೆಟ್ ಕೈ ತಪ್ಪಿದ್ರು ಲೋಕಸಭೆಯಲ್ಲಿ ಅವರಿಗೆ ಅವಕಾಶವನ್ನ ಮಾಡಿಕೊಳ್ಳಲಾಗಿದೆ. ಸುಮಾರು 20 ಕ್ಷೇತ್ರಗಳ ಪಟ್ಟಿಯನ್ನು ಬಿಜೆಪಿ ಈಗಾಗಲೇ ಬಿಡುಗಡೆ ಮಾಡಿದೆ. 20 ಕ್ಷೇತ್ರಗಳ ಪಟ್ಟಿಯಲ್ಲಿ ಯಾರ್ಯಾರಿಗೆ ಟಿಕೆಟ್ ನೀಡಲಾಗಿದೆ ಅನ್ನೋದನ್ನು ನೋಡಿದಾಗ ಸುಮಾರು 8 ಹಾಲಿ ಸಂಸದರಿಗೆ ಶಾಕನ್ನು ನೀಡಲಾಗಿದೆ. ಇನ್ನು ಬಳ್ಳಾರಿಯಿಂದ ಮತ್ತೆ ಶ್ರೀರಾಮುಲು ಅವರನ್ನ ಕಣಕ್ಕಿಳಿಸ್ತಾ ಇದ್ದಾರೆ. ಹಾವೇರಿಯಿಂದ ಬಸವರಾಜ ಬೊಮ್ಮಾಯಿ ಅವರಿಗೆ ಮಣೆ ಹಾಕಲಾಗ್ತಾ ಇದೆ. ಚಿಕ್ಕೋಡಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ, ಬಾಗಲಕೋಟೆಯಿಂದ ಗದ್ದಿಗೌಡರಿಗೆ ಮತ್ತೆ ಮಣೆ ಹಾಕಲಾಗ್ತಾ ಇದೆ. ಒಟ್ಟಿನಲ್ಲಿ ಉಡುಪಿ ಚಿಕ್ಕಮಗಳೂರು ಸರ್ಪ್ರೈಸ್ ಎಂಟ್ರಿ, ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಮತ್ತೆ ಟಿಕೆಟ್ ನೀಡ್ತಾ ಇರುವಂಥದ್ದು ಅಚ್ಚರಿಯ ಬೆಳವಣಿಗೆ. ಯಾಕೆಂದ್ರೆ ಅಲ್ಲಿ ಬೇರೆಯವ್ರಿಗೆ ಕೊಡಬೇಕು ಅನ್ನುವಂಥ ಮಾತಿತ್ತು, ಶೋಭಾ ಕರಂದ್ಲಾಜೆಗೆ ಬೇಡ ಅಂತ. ಹೀಗಾಗಿ ಶೋಭಾ ಕರಂದ್ಲಾಜೆ ಅವ್ರನ್ನ ಉಡುಪಿ ಚಿಕ್ಕಮಗಳೂರು ಬದಲು ಬೆಂಗಳೂರು ಉತ್ತರಕ್ಕೆ ಅವರನ್ನ ಕಣಕ್ಕಿಳಿಸ್ತಾ ಆಗ್ತಾ ಇದೆ. ವಿ ಸೋಮಣ್ಣಗೆ ತುಮಕೂರಿಂದ ಕಣಕ್ಕಿಳಿಸ್ತಾ ಇದ್ದಾರೆ. ಬ್ರಿಜೇಶ್ ಚೌಟಾಗೆ ದಕ್ಷಿಣ ಕನ್ನಡ, ಧಾರವಾಡದಿಂದ ಪ್ರಹ್ಲಾದ್ ಜೋಶಿ, ಬಳ್ಳಾರಿಯಿಂದ ರಾಮುಲು, ಹಾವೇರಿಯಿಂದ ಬೊಮ್ಮಾಯಿ. ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ಬಹುತೇಕ ಫೈನಲ್ ಆಗ್ತಾ ಇದೆ. 5 ಕ್ಷೇತ್ರಗಳು ಮಾತ್ರ ಬಾಕಿ ಇದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಈಗಾಗಲೇ ಮತ್ತೆ ಚಿಕ್ಕೋಡಿಯಿಂದ ಕಣಕ್ಕಿಳ್ತಾ ಇದ್ದಾರೆ. ಮೈಸೂರು ಕೊಡಗಿಂದ ಯದುವೀರ್ ಅವರಿಗೆ ಮಣೆ ಹಾಕಿದ Pratap Simha ಗೆ ಟಿಕೆಟ್ ಮಿಸ್ ಆಗಿದೆ. ಇನ್ನು ಬೆಂಗಳೂರು ಕೇಂದ್ರದಿಂದ PC Mohan ಕಣಕ್ಕಿಳಿತಾ ಇದ್ದಾರೆ. ಮತ್ತೊಮ್ಮೆ ದಕ್ಷಿಣದಿಂದ ತೇಜಸ್ವಿ ಸೂರ್ಯ, ಉತ್ತರದಿಂದ ಶೋಭಾ ಕರಂದ್ಲಾಜೆ ಕಣಕ್ಕಿಳಿತಾ ಇದ್ದಾರೆ. PC ಗದ್ದಿಗೌಡರ್ ಬಾಗಲಕೋಟೆಯಿಂದ ಕಣಕ್ಕಿಳಿತಾ ಇದ್ದಾರೆ. ಡಾಕ್ಟರ್ CN ಮಂಜುನಾಥ್ರನ್ನ ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕಿಳಿಸ್ತಾ ಇದ್ದಾರೆ. ಒಟ್ಟಲ್ಲಿ ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಬಹುತೇಕ ಒಂದು ಹಂತಕ್ಕೆ ಬಂದಿದೆ. ಸುಮಾರು 28ರ ಪೈಕಿ 20 ಕ್ಷೇತ್ರಗಳನ್ನು ಈಗಾಗಲೇ ಘೋಷಣೆ ಮಾಡಿದೆ. ಇನ್ನು ಬಿಜೆಪಿ ಪಾಲಿನ 5 ಕ್ಷೇತ್ರಗಳು ಮಾತ್ರ ಬಾಕಿ ಇದೆ. ಬಾಕಿ ಇರುವಂಥ 8 ಕ್ಷೇತ್ರ, 3 ಕ್ಷೇತ್ರ ಇದೆ, ಅದನ್ನು JDSಗೆ ಬಿಟ್ಕೊಡ್ತಾ ಇದೆ. ಒಟ್ಟಿನಲ್ಲಿ ಈ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಹೊಸ ಮುಖಗಳಿಗೂ ಕೂಡ ಈಗ ಮಣೆ ಹಾಕ್ತಾ ಇದೆ. ಅದರ ಜೊತೆ ಜೊತೆಗೆ ಕಳೆದ ಬಾರಿ ಮಾಡಿದಂಥ ತಪ್ಪನ್ನು ಮಾಡದೆ ಹಳೆ ಮುಖಗಳನ್ನು ಅಥವಾ ಹಳೆ ನಾಯಕರನ್ನ ಮತ್ತೊಮ್ಮೆ ವಿಶ್ವಾಸಕ್ಕೆ ಇಟ್ಕೊಳ್ಳುವಂಥ, ವಿಶ್ವಾಸಕ್ಕೆ ಪಡೆಯುವಂಥ ಪ್ರಯತ್ನವನ್ನು ಕೂಡ ಈಗ ಬಿಜೆಪಿ ಮಾಡ್ತಾ ಇದೆ.